ಬೈಲಿ, ಅವನು ಗಂಡ್ಸಲ್ಲ, ನೀನ್ ಗಂಡ್ಸು ತಾನೆ?
ಆ ಮಂಡ್ಯ ಗಂಡು.
ಅರ್ಧಕ್ಕೂ ಬಟ್ಟೆ ಎಲ್ಲ ಅರ್ಧಕ್
ಏ ಬಾರ.
ಏ ಅಂಕಲ್ ಬೇಡ.
ಅರ್ಧಕ್ಕೂ ಅರ್ಧಕ್ಕೂ.
ಏಯ್
ಸುಮ್ ಸುಮ್ನೆ ನಗುತ್ತಾಳೆ ಇವಳು.
ಲೋ, ಅವ್ ಹೆಣ್ಗೆ ಮೋಸ್ಟ್ಲಿ ಎಲ್ಲ ಹುಚ್ಚಿಡ್ದಿರ್ಬೋದಕ್ಕಲ್ಲ.
ಏನ್ರಿ ಇದು?
ಚಿಕ್ಕಮ್ಮ, ನಾನು ರೀಲ್ಸ್ ಮಾಡ್ತಾ ಇರೋದಿಲ್ಲಿ.
ಅಲ್ಲ ಕಣ್ಲ, ನನ್ ವ್ಯಾಪಾರ ಇಲ್ಲ ಅಂತ ನಾನ್ ಸಾಯ್ತಾ ಇದ್ದೀನಿ, ನೀನ್ ನೋಡಿದ್ರೆ ರೀಲ್ಸ್ ಮಾಡ್ತಾ ನಿಂತಿದ್ಯಲ್ಲ. ಹೋಗಿ ಜನಗಳು ಕರ್ಕೊ ಬರ್ಕೊ.
ಹ್ಮ್.
ನಮ್ಮ ಯಜಮಾನ್ರು ಆ ಎದುರು ಮನೆ ಶೂರ್ಪನಖಿ ಜೊತೆ ಮಾತಾಡ್ತಾವ್ರಲ್ಲ, ಏನ್ ಮಾತಾಡ್ತಾವ್ರೆ? ಅವಳು ಮೊದ್ಲೇ ಸರಿ ಇಲ್ಲ, ಇಲ್ದಿರೋದೆಲ್ಲ ಹೇಳ್ತಾಳೆ ಗಯ್ಯಾಳಿ. ರೀ, ಆ ಎದುರುಗಡೆ ಮನೆಯವಳು ಮೊದ್ಲೇ ಸರಿ ಇಲ್ಲ, ಅವಳು ಏನ್ ಹೇಳಿದ್ರು ನಂಬಕ್ ಹೋಗ್ಬೇಡಿ.
ಅವಳು ಹೇಳಿದ್ನೆಲ್ಲ ನಾನೇನ್ ನಂಬಿಲ್ಲ ಬಿಡೆ.
ಹೌದಾ? ಅಂತದ್ ಏನ್ ಹೇಳಿದ್ಲು?
ನಿನ್ ಹೆಂಡತಿ ತುಂಬಾ ಒಳ್ಳೆಯವಳು ಅಂತ ಹೇಳಿದ್ಲು.
ಹೌದಾ?
ಏನ್ರಿ ಇದು?
ಬೇಬಿ, ಈ ದೆವ್ವಗಳು ಯಾಕೆ ನೈಟ್ ಹೊತ್ತಲ್ಲೇ ಬರ್ತವೆ, ಬೆಳಗ್ಗೆ ಯಾಕೆ ಬರಲ್ಲ?
ಬೆಳಗ್ಗೆ ಹೊತ್ತೆಲ್ಲ ನೀವು ಮೇಕಪ್ ಮಾಡ್ಕೊಂಡು ಓಡಾಡ್ತೀರಲ್ಲ, ಅದಕ್ಕೆ ನೈಟ್ ಹೊತ್ತು ಬರೋದು.
ಹೌದಲ್ವಾ?
ಏನ್ರಿ ಇದು?
ಯಾಕೋ ನೋಡ್ಕೊಂಡ್ ಬರಕ್ಕಾಗಲ್ವೇನಾ?
ಯಾಕೋ ನಿಂಗ್ ನೋಡ್ಕೊ ಬರಕ್ಕಾಗಲ್ವಾ? ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ?
ಏಯ್ ಏನಲ್ಲೇ ಗುಬಾಲ್, ಹುಡ್ಗಿ ಜೊತೆಲಾಳೆ ಅಂತ ನಿಗ್ರಾಡ್ತಾ ಇದೀಯಾ?
ನೀನೇ ಕಡಿಮೆನಾ? ನಿನ್ ಹೆಂಡತಿ ಜೊತೆಲಿದ್ದಾಳೆ ಅಂತ ನೀನು ನಿಗ್ರಾಡ್ತಿದ್ಯಾ?
ಏಯ್ ಜಾಸ್ತಿ ಮಾತಾಡ್ಬೇಡ, ಹೊಡೆದ್ರೆ ಮೂವತ್ತೆರಡಲ್ಲಿ ಉದ್ರೋಗ್ಬೇಕು.
ಏನ್ ಚಿಕ್ಕ ಹುಡುಗರು ಅಂತ ಎಗರಾಡ್ತಿದ್ದೀರಾ? ಹುಡುಗರು ಹೊಡೋರ್ ಹೆಂಗಿರುತ್ತೆ ಅಂತ ಗೊತ್ತಿಲ್ವಾ ಅಂಕಲ್?
ನನ್ ಮಗ್ನೆ ನನ್ನೇ ಅಂಕಲ್ ಅಂತೀಯ, ಅವರು ತೋರಿಸ್ತೀನಿ ಯಾರು ಅಂಕಲ್ ಅಂತ.
ಅಂಕಲ್ ಅವ್ರನ್ನ ಹಿಡ್ಕೋತೀರಾ ನೀವು?
ಏಯ್ ನಾನು ಯಾರು ಅಂತ ಗೊತ್ತಿಲ್ಲ ನಿನ್ಗೆ.
ನೀನ್ ಯಾರಾದ್ರೂ ನಂಗೇನ ಪುಡ್ಕೋಸಿ?
ಏಯ್ ದುರಂಕರದ ಮತ್ಕೊಳ್ ಬೇಡ ನೋಡು.
ಏ ನಾನ್ ಮಾತಾಡೋದೆ ಹಂಗೆ. ಏನ್ ಇವಾಗ ಏನು?
ಏಯ್ ಏನು ಮಾಡ್ತೀಯ, ಏನು ಮಾಡ್ತೀಯ?
ಏಯ್ ಏಯ್
ನಿಮ್ ಹುಡ್ಗ ಏನ್ ಹಿಂಗ್ ಕಿತ್ತಾಡ್ತಾವ್ನೆ, ಬುದ್ಧಿ ಹೇಳಕ್ಕಾಗಲ್ವಾ ನಿನ್ಗೆ?
ಯಾಕೆ ನಿಮ್ ಗಡ್ಡ ಕಿತ್ತಾಡ್ತೀರ? ಹೋಗ್ ಬುದ್ಧಿ ಹೇಳಿ.
ನನ್ ಗಂಡಂಗ್ ನಾನ್ ಹೇಳಲ್ಲ.
ನಾನು ನಮ್ಮ ಹುಡ್ಗನ್ಗೆ ಹೇಳಲ್ಲ.
ಏಯ್ ಈ ಏರಿಯಾದಲ್ಲಿ ಯಾರು ಅಂತ ಗೊತ್ತೇನೋ ನಾನು?
ನೀನ್ ಯಾರು ನನ್ಗೇನಾ?
ನನ್ಗೆ ಯಾರ್ಯಾರು ಗೊತ್ತು ಗೊತ್ತೇನೋ?
ನಿಂಗ್ ಯಾರ್ಯಾರು ಗೊತ್ತು? ನಂಗೆ ಅವ್ರ ಅಪ್ಪನಂತರ್ ಗೊತ್ತು.
ಏಯ್ ಬಚ್ಚ ಬೇಡ ನೋಡು.
ನಾನ್ ಬಚ್ಚ ಅಲ್ಲ ನೀನ್.
ಬೇಬಿ ಬಿಡ್ಬೇಡ ಅವ್ನ್ಗೆ, ಹೊಡಿ ಹೊಡಿ.
ರೀ, ಅವನ್ನ ಬಿಡ್ಬೇಡಿ ಕಣ್ರಿ, ಸರಿಯಾಗಿ ಚಚ್ರಿ ಅವನ್ಗೆ.
ಚಿಕ್ಕಮ್ಮ ಚಿಕ್ಕಮ್ಮ, ಅಲ್ಲಿ ಇಬ್ರು ಕತ್ರ ಪೆಟ್ಟಿ ಇಟ್ಕೊಂಡ್ ಜಗಳಾಡ್ತಾರೆ ಕಣ್ ಚಿಕ್ಕಮ್ಮ.
ಹೌದಾ?
ಏನ್ ಮಾಡ್ತೀಯ?
ಏ ಮಗ, ಇಬ್ರು ಚೆನ್ನಾಗ್ ಕಿತ್ತಾಡ್ತಾ ಇದ್ದೀರಾ.
ಬೇಡ ಬೇಡ, ನಾನ್ ಹೇಳ್ತಿದ್ದೀನಿ ಮಾತು ಕೇಳು.
ಕಿತ್ತಾಡ್ರಿ ಕಿತ್ತಾಡ್ರಿ. ಏ ಸರ್ಟ್ ಅರ್ಧಕು ಮಗ, ಅರ್ಧಕ್ಕು ಸರ್ಟ್ ಕಿತ್ತಾಕು.
ಏಯ್ ಏಯ್ ಅಂಕಲ್, ನಾನು ಅದ್ನೇ ಹೇಳ್ತಿರೋದ್ ಬೇಡ.
ಏ ನೀನಾರ ಒಂದ್ ಸರ್ಟ್ ಕಿತ್ತಾಡು. ಏ ಮಗ, ಒಂದ್ ಸರ್ಟ್ ಕಿತ್ತಾಕು ನೀನಾರ.
ಚೆನ್ನಾಗಿರೋ.
ಲೋ ಮಗ, ಅವಾಗಿಂದ ಬರೀ ಕಿತ್ತಾಡ್ತಾನೆ ಇದೆಯಾ, ಸರ್ಟ್ ಅರ್ಧಕ್ಲಾ?
ಅಂಕಲ್ ನಿಮ್ಗೂ ಅದ್ನೇ ಹೇಳ್ತಿರೋದು, ಚೆನ್ನಾಗಿರಲ್ಲ. ಹಿಂಗೆ ಹೇಳ್ತೀರ? ಹಾ, ಅರ್ಧ ಆಗ್ತೀನಿ ಇವಾಗ. ಏಯ್ ಇನ್ನೇನು?
ಅರ್ಧಕ್ತಾನೆ ಅರ್ಧಕ್ತಾನೆ ಇವಾಗ. ಏ ಬರೀ ಏ ಏ ಅಂತ ಅರ್ಧಾಕ್ಲೇ ಇಲ್ಲ ಮುದೇವಿ.
ಏನ್ ಮಾಡ್ತೀರಾ ಅಂಕಲ್?
ಮಗ ಬೈಲಿ, ಅವನು ಗಂಡ್ಸಲ್ಲ, ನೀನ್ ಗಂಡ್ಸು ತಾನೆ?
ಆ ಮಂಡ್ಯ ಗಂಡು.
ಅರ್ಧಕ್ಕೂ ಬಟ್ಟೆ ಎಲ್ಲ ಅರ್ಧಕ್
ಏ ಬಾರ.
ಏ ಅಂಕಲ್ ಬೇಡ.
ಅರ್ಧಕ್ಕು ಅರ್ಧಕ್ಕೆ ಅವ್ನ್ ಬಟ್ಟೆ ಎಲ್ಲ ಅರ್ಧ ಬಿಸಾಕು.
ಏಯ್ ಏಯ್ ನೀವು ಬಚ್ಚ
ಅರ್ಧಕ್ ಅರ್ಧಕ್ ಅವ್ನ್ ಬಟ್ಟೆ ಎಲ್ಲ ಅರ್ಧ ಬಿಸಾಕು. ಅರ್ಧಕ್ರಿ ಏ ಅರ್ಧಕ್ರೋ, ಏ ಸಲ್ಟ್ ಎಲ್ಲ ಅರ್ಧಕ್ರಿ ಅರ್ಧಕ್ರಿ.
ಏ ಆಂಟಿ, ಎಲ್ಲಾ ಜಗಳ ಆಡೋರ್ನ ಬಿಡ್ಸಿದ್ರೆ ನೀವೇನಂಟಿ ಅರ್ಧಕ್ಕೆ ಅರ್ಧಕ್ಕೆ ಅಂತ ಜಗಳ ಹೆಚ್ಚಿಸ್ತಾ ಇದ್ದೀರಾ?
ಏ ಮಗ, ಅವ್ರಿಬ್ರು ಜಗಳ ಆಡ್ಕೊಂಡ್ ಬಟ್ಟೆ ಹರ್ದೋದ್ರೆ ಇಲ್ಲಿ ಪಕ್ಕದ ರೋಡಲ್ಲಿ ಅಂಗಡಿ ಇಟ್ಟಿದ್ದೀನಿ ಕಣವ, ಅಲ್ಲಿ ಬಂದ್ ಬಟ್ಟೆ ತಕತಾರೆ ಅಂತ ಖುಷಿ ನನ್ಗೆ.
ಏನ್ರಿ ಇದು?
ಅರ್ಧಕ್ರಿ ಮುದಗಳು ಅರ್ಧಾಕ್ತಾನೆ ಇಲ್ಲ, ಬರೀ ಕಿತ್ತಾಡೋದ್ರಲ್ಲೇ ಐತವೆ.
ಏನ್ ಮಾಡ್ತೀರಾ ಅಂಕಲ್? ಏನು ಆಗಲ್ಲ ನಿಮ್ ಕೈಲಿ, ಏನು ಆಗಲ್ಲ.
ಏಯ್ ಅರ್ಧಕ್ರಿ ಮುದಗಳ.
ಏನ್ ಬಚ್ಚನು ಮಾಡಕ್ಕಾಯ್ತಿಲ್ಲ. ಇನ್ ಯಾರ್ ನೀವ್ ಅಂಕಲ್?
ಏಯ್ ಏಯ್ ಅರ್ಧಕ್ರಿ ಪ್ಯಾಂಟ್ ಸರ್ಟ.
ಏ.